ಅಂತ ಕೆ.ಜೆ. ಜಾರ್ಜ್ ಅವರನ್ನ ಹಾಗೂ ಉಪಮುಖ್ಯಮಂತ್ರಿಗಳನ್ನ ಇವತ್ತು ಅತ್ಯಂತ ನೀಚ ಶಬ್ದಗಳನ್ನ ಉಪಯೋಗಿಸುವುದರ ಮೂಲಕ ಅಪಮಾನಗೊಳಿಸಿದ್ದಾರೆ. ಅದಕ್ಕೆ ತಕ್ಕ ಉತ್ತರವನ್ನ ಇವತ್ತು ನಮ್ಮ ಉಪಮುಖ್ಯಮಂತ್ರಿಗಳು ಸದನದಲ್ಲೇ ನೀಡಿದ್ದಾರೆ. ಹಿರಿಯ ಸಚಿವರ ಬಗ್ಗೆ ಬಳಸಿರ್ತಕ್ಕಂಥ ಪದವನ್ನ ಕೂಡಲೇ ಇವತ್ತು ವಾಪಸ್ ಪಡಿಬೇಕು. ಇಂತಹ ಹೀನಾಯ ಸಂಸ್ಕೃತಿಯನ್ನು ಹೊಂದಿರತಕ್ಕಂಥ ಅಶ್ವಥ್ ನಾರಾಯಣ ಅವರವರು ಮಲ್ಲೇಶ್ವರಂ ವಿಧಾನಸಭಾ ಕ್ಷೇತ್ರದ ಸಜ್ಜನ ಮತದಾರರಿಗೆ ಇವತ್ತು ಅಪಮಾನ ಮಾಡಿದ್ದಾರೆ. ಒಬ್ಬ ಡಾಕ್ಟರ್ ಅನ್ನತಕ್ಕಂಥ ಪದವಿ ಪಡೆದಿರ್ತಕ್ಕಂಥ ಅಶ್ವಥ್ ನಾರಾಯಣರವರೇ, ನೀವು ಭ್ರಷ್ಟಾಚಾರದ ಬಗ್ಗೆ ಮಾತಾಡ್ತಾ ಇದ್ದೀರಾ. ನಿಮ್ಮ ಸರ್ಕಾರದಲ್ಲಿ ನಡೆದಿರ್ತಕ್ಕಂಥ ಭ್ರಷ್ಟಾಚಾರವನ್ನ ನೀವು ಯಾವ ರೀತಿ ಮರೆ ಮಾಚಿದ್ದೀರ ಅನ್ನತಕ್ಕಂಥದ್ದು ಇಡೀ ರಾಜ್ಯಕ್ಕೆ ಗೊತ್ತಾಗಿದೆ. ನೀವು ಕುಮಾರಸ್ವಾಮಿ ಜೊತೆ ಯಾವ ರೀತಿ ಒಳ ಒಪ್ಪಂದ ಮಾಡ್ಕೊಂಡಿದ್ರ ಅನ್ನತಕ್ಕಂಥ ಗೊತ್ತಾಗಿದೆ. ನೀವು ಬಿಬಿಎಂಪಿನ ಯಾವ ರೀತಿ ಲೂಟಿ ಮಾಡಿದ್ರ ಅನ್ನತಕ್ಕಂಥದ್ದು ಗೊತ್ತಿದೆ. ಇಂತಹ ಭ್ರಷ್ಟಾಚಾರದ ಪಿತಾಮಹ ಆಗಿರ್ತಕ್ಕಂಥ ನೀವು ಇವತ್ತು ಒಬ್ಬ ಹಿರಿಯ ಸಚಿವರನ್ನ ನೀವು ಅತ್ಯಂತ ಕೀಳಾಗಿ ಮಾತನಾಡಿದ್ದೀರಾ. ಇದು ನಿಮ್ಮ ಯೋಗ್ಯತೆ ಹಾಗೂ ನಿಮ್ಮ ಸಂಸ್ಕೃತಿಯನ್ನ ಎತ್ತು ತೋರ್ತಾ ಇದೆ. ಬಿಜೆಪಿಗೆ ಸಂಸ್ಕೃತಿ ಇಲ್ಲ ಅನ್ನತಕ್ಕಂಥದ್ದು ಈಗಾಗಲೇ ಸಾಬೀತಾಗಿದೆ. ನೀವು ಇಂತಹ ಮಾತನ್ನು ಆಡುವುದರ ಮೂಲಕ ಇವತ್ತು ಸದನಕ್ಕೆ ಅಗೌರವವನ್ನು ತಂದಿದ್ದೀರಾ. ನೀವು ಕೂಡಲೇ ರಾಜ್ಯದ ಜನತೆಯ ಕ್ಷಮೆ ಕೋರ್ಬೇಕು. ನೀವು ಉನ್ನತ ಶಿಕ್ಷಣ ಸಚಿವರಾಗಿ ಇಂತಹ ಪದ ಬಳಸಿರ್ತಕ್ಕಂಥದ್ದಾಗ್ಲಿ, ಹಿರಿಯರ ಬಗ್ಗೆ ಅಗೌರವದಿಂದ ನಡ್ಕೊಂಡಿರ್ತಕ್ಕಾಗ್ಲಿ, ನಿಮ್ಮ ಯೋಗ್ಯತೆ ಅಲ್ಲ, ನಿಮ್ಮ ಪಕ್ಷದ ಯೋಗ್ಯತೆ ಏನಂತ ಇವತ್ತು ರಾಜ್ಯದ ಜನತೆ ಗೊತ್ತಾಗಿದೆ. ಕೂಡಲೇ ಇದ್ರ ಬಗ್ಗೆ ಕ್ಷಮೆ ಕೋರ್ಬೇಕಂತ ಈ ಪ್ರತಿಭಟನೆ ಮೂಲಕ ಆಗ್ರಹ ಪಡಿಸ್ತಾ ಇದೀವಿ. ಬಿಜೆಪಿಗೆ ಕಿಂಚಿತ್ತಾದ್ರೂ ಶಿಸ್ತಿನ ಬಗ್ಗೆ ಗೌರವ ಇದ್ರೆ ಕೂಡಲೇ ಅಶ್ವಥ್ ನಾರಾಯಣ ಅವರಿಗೆ ನೋಟಿಸ್ ನ ಜಾರಿ ಮಾಡಿ ಈ ರೀತಿ ಸದನದಲ್ಲಿ ಪಕ್ಷದ ಅವಮಾನವನ್ನ ಅಪಮಾನ ಮಾಡಿದ್ರೆ ಪಕ್ಷಕ್ಕೆ ಅಗೌರವ ತಂದಿರಂತ ನೋಟಿಸ್ ಕೊಡ್ಬೇಕು. ಇಲ್ಲಾಂದ್ರೆ ಬಿಜೆಪಿಯು ಈಗಾಗಲೇ ಅನೇಕ ಭ್ರಷ್ಟಾಚಾರದಲ್ಲಿ ಅನಾಚಾರದಲ್ಲಿ ಭಾಗಿಯಾಗಿರ್ತಕ್ಕಂಥ ಪಕ್ಷ ಅನ್ನೋದು ಸಾಬೀತಾಗಿದೆ. ಮತ್ತೊಮ್ಮೆ ರಾಜ್ಯ ಜನತೆಗೆ ಇವರು ಮುಖವಾಡನ ಕಳಚುವಂತ ಸಂದರ್ಭ ಬಂದಿದೆ. ರಾಜ್ಯದ ಜನತೆ ಮತ್ತೊಮ್ಮೆ ಇವರಿಗೆ 20 ಸೀಟ್ಗಿಂತ ಮೇಲೆ ಕೊಡ್ಲಿಕ್ಕೆ ಅವಕಾಶನ ಕಲ್ಪಿಸಿ ಕೊಡಲ್ಲ ಅನ್ನತಕ್ಕಂಥ ಮಾತನ್ನ ಈ ಪ್ರತಿಭಟನೆ ಮೂಲಕ ಆಗ್ರಹ ಪಡಿಸ್ತಾ ಇದ್ದೀವಿ, ಎಚ್ಚರಿಸ್ತಾ ಇದ್ದೀವಿ.
ಸರ್, ಈಗ ನೀವು ಬಿಎಂಎಸ್ ಈಗ ಹಿಂದೆ ಶಿಕ್ಷಣ ಇವರು ಅಶ್ವಥ್ ನಾರಾಯಣ ಅವರು ಮಿನಿಸ್ಟರ್ ಆಗಿದ್ದಾಗ ಕುಮಾರಸ್ವಾಮಿ ಅವರು ಮೋದಿ ಅವರಿಗೆ ಪತ್ರ ಬರೆದಿದ್ರು, ಬಿಎಂಎಸ್ ಅಲ್ಲಿ 10,000 ಕೋಟಿ ರೂಪಾಯಿ ಹಗರಣ ಆಗಿದೆ, ಅಶ್ವಥ್ ನಾರಾಯಣ ಅವರ ಕಡೆಯಿಂದ ಆಗಿರೋದು ಅಂತ ಹೇಳಿ. ಸೊ ಇದ್ರ ಬಗ್ಗೆ ಈಗ ಯಾಕೆ ಯಾರು ಮಾತಾಡ್ತಿಲ್ಲ ಕುಮಾರಸ್ವಾಮಿ ಅವರು?
ಅಲ್ಲ, ಅದೇ ಹೇಳ್ತಾ ಇರೋದು, ಕುಮಾರಸ್ವಾಮಿ ರವರು ಒಬ್ಬ ನಕಲಿ ವ್ಯಕ್ತಿ ಅನ್ನೋದು ಗೊತ್ತಿದೆ. ಭ್ರಷ್ಟಾಚಾರದ ಬಗ್ಗೆ ಮಾತಾಡಿ ನಾನೊಬ್ಬ ಪ್ರಾಮಾಣಿಕ ಅನ್ನತಕ್ಕಂಥ ಮಾತನಾಡಿ ಪೆನ್ ಡ್ರೈವ್ ಇದೆ ಅಂತ ಹೇಳಿದ್ರು. ಅಶ್ವಥ್ ನಾರಾಯಣ ಅವ್ರಿಗೆ ಯಾವ ರೀತಿ ಪದ ಬಳಸಿದಂದ್ರೆ, ನೀನು ವೆಸ್ಟ್ ಎಂಡ್ ಅಲ್ಲಿ ಹೋಗಲ್ಲಿ ಮಜಾ ಮಾಡಪ್ಪ ಅಂತ ಹೇಳಿದ್ರು ಅಂತ ಮಾತನ್ನು ಹೇಳಿದ್ರು. ಅವ್ರ ಜೊತೆ ಹೊಂದಾಣಿಕೆ ಮಾಡ್ಕೊಂಡಿದ್ದಾರೆ ಅಂದ್ರೆ ಕುಮಾರಸ್ವಾಮಿ ಯೋಗ್ಯತೆ ಮಾನ ಮರ್ಯಾದೆ ಎಲ್ಲಿದೆ ಅನ್ನೋದು ಗೊತ್ತಾಗಿದೆ. ಆದ್ರಿಂದ ಇವರೆಲ್ಲ ಭ್ರಷ್ಟಾಚಾರದ ಒಂದು ಮುಖ ಅಲ್ಲ, ಎರಡು ಮುಖಗಳು. ಕುಮಾರಸ್ವಾಮಿ, ಅಶ್ವಥ್ ನಾರಾಯಣ ಎಲ್ಲ ಒಂದೇ. ಈಗಾಗಲೇ ಅವರು ಈ ರೀತಿಯಾದಂತ ಒಂದು ಬ್ಲಾಕ್ ಮೇಲ್ ತಂತ್ರನ ಅನುಸರಿಸಿ ಯಾರ್ಯಾರು ಭ್ರಷ್ಟಾಚಾರದಲ್ಲಿ ದಾಖಲೆ ಇದೆಯೋ ಅದೆಲ್ಲ ನನ್ನ ಹತ್ರ ಇದೆ ಅಂತ ಹೇಳೋದು, ರಾತ್ರೋರಾತ್ರಿ ಹೋಗಿ ಒಳ ಒಪ್ಪಂದ ಮಾಡ್ಕೊಂಡು ಏನೇನ್ ಕಪ್ಪ ಕಾಣಿಕೆ ತಗೊಬೇಕು ಅದನ್ನೆಲ್ಲ ತಗೊಂಡು ಇವತ್ತು ಭ್ರಷ್ಟಾಚಾರವನ್ನ ಮರೆಮಾಚ್ತಾ ಇರ್ತಕ್ಕಂಥ ಪಕ್ಷದವ್ರು ಯಾರು ಅಂದ್ರೆ ಅದು ಜನತಾದಳದವ್ರು, ಬಿಜೆಪಿ ಅನ್ನತಕ್ಕಂಥದ್ದು ಮತ್ತೊಮ್ಮೆ ಸಾಬೀತಾಗಿದೆ.
ಈಗ ಅಶ್ವಥ್ ಉಸ್ತುವಾರಿ ಸಚಿವರಾಗಿ ಕುಮಾರ್.
ಅನೇಕ ನಮ್ಮ ಮಾನ್ಯ ಗೌರವಾನ್ವಿತ ಅಧ್ಯಕ್ಷರು ಹೇಳಿದ್ದಾರೆ, ಅವರಷ್ಟು ಆವೇಶವಾಗಿ ಮಾತನಾಡಲ್ಲ, ಹಿರಿಯರ ಬಗ್ಗೆ ಗೌರವ ಕೊಡ್ಬೇಕಂತಕ್ಕಂಥ ತಿಳಿನ ಹೇಳಿದರೆ ಹಿರಿಯರ ಬಗ್ಗೆ ಕಿಂಚಿತ್ತೂ ಇಲ್ಲ, ಅಡ್ವಾಣಿಗೆ ಬೆಲೆ ಕೊಡದಿರತಕ್ಕಂಥ ಬಿಜೆಪಿಯವರು ಇನ್ನು ಆಡಳಿತ ಪಕ್ಷದವರು ಕೊಡ್ತಾರ? ಇವರ ಹೀನಾಯ ಸ್ಥಿತಿ ಏನಂತ ಎಲ್ಲ ಗೊತ್ತಾಗಿದೆ. ಸದನ ಅನ್ನತಕ್ಕಂಥ ಗೌರವನೂ ಇಲ್ಲದಿರತಕ್ಕಂಥ ವ್ಯಕ್ತಿಗಳು ಇವರು. ಸದನದಲ್ಲಿ ಇವತ್ತು ಅತ್ಯಾಚಾರ ಮಾಡಿರ್ತಕ್ಕಂಥ ಬಿಜೆಪಿ ಶಾಸಕರನ್ನೇ ಬೆಂಬಲಿಸುವಂತವ್ರಿಗೆ ಯಾವ ರೀತಿ ಹೇಳಕ್ಕಾಗುತ್ತೆ, ತಿಳಿ ಹೇಳಕ್ಕಾಗುತ್ತೆ? ಆದ್ದರಿಂದ ಅವ್ರಿಗೆ ತಿಳಿನ ಇವಾಗ ಆಗ್ಲೇ ವಿಧಾನಸಭೆ ಅಧಿವೇಶನದಲ್ಲಿ ಮಾನ್ಯ ಉಪಮುಖ್ಯಮಂತ್ರಿಗಳು, ಮಾನ್ಯ ಮುಖ್ಯಮಂತ್ರಿಗಳು ಕೊಟ್ಟಿದ್ದಾರೆ. ಅದಕ್ಕೆ ಅವ್ರು ಗೌರವದಿಂದ ವರ್ತನೆ ಮಾಡಿದ್ರೆ ಸಾಕು. ಇಲ್ಲದೆ ಹೋದ್ರೆ ಮಲ್ಲೇಶ್ವರ ವಿಧಾನಸಭಾ ಕ್ಷೇತ್ರದಲ್ಲಿ ಅವರ ಯೋಗ್ಯತೆ ಬಣ್ಣನ ಇವತ್ತು ಕಾಂಗ್ರೆಸ್ ಕಾರ್ಯಕರ್ತರು ಈಗಾಗಲೇ ಹಿಂದೆ ಬಿಚ್ಚಿದ್ದೀವಿ. ಮುಂದಿನ ದಿನದಲ್ಲಿ ಇನ್ನೂ ಹೆಚ್ಚಿನ ರೀತಿ ಬಿಚ್ಚುವಂತ ಕೆಲಸನ ಮಾಡ್ತೀವಿ.